ನಾವು ಹುಟ್ಟಿರೋದಿಲ್ಲಿ, ನಮ್ಮ ತಂದೆ ಹುಟ್ಟಿರೋದಿಲ್ಲಿ, ತಾತ ಹುಟ್ಟಿರೋದಿಲ್ಲಿ, ಮುತ್ತಾತ ಹುಟ್ಟಿರೋದಿಲ್ಲಿ. ಯಾವನು ನಿಜವಾದ ಅನ್ನೋದಕ್ಕೆ ಯಾವನಿಗೆ ಅಧಿಕಾರ ಇದೆ ಸ್ವಾಮಿ?
ಹ್ಮ್.
ನಿಜವಾದ ಅನ್ನೋದಕ್ಕೆ ಯಾಕೆ ನೀವು ಸಂಶಯ ಹುಟ್ಟಾಕ್ತಾ ಇದ್ದೀರಾ? ಸಂಶಯ ಹುಟ್ಟಾಕ್ತಾ ಇರೋರು ಯಾರು? ಯಾರು ಗೋಡ್ಸೆ ಭಕ್ತರಿದ್ದಾರೋ, ಯಾರು ಗೋಡ್ಸೆ ಅನುಯಾಯಿಗಳಿದ್ದಾರೋ ಅವ್ರು ಸರ್ಟಿಫಿಕೇಟ್ ಕೊಡೋದಕ್ಕೆ ಬರ್ತಾ ಇದ್ದಾರೆ. ನೀನು ಭಾರತೀಯನಾ? ಈಗ ಹೇಳಿದ್ರೆ ಭಾರತೀಯ, ಹೀಗೆ ಹೇಳ್ದಿದ್ರೆ ಭಾರತೀಯ ಅಲ್ಲ ಅಂತ. ಅವ್ರು ಯಾರ ಸರ್ಟಿಫಿಕೇಟು ನಮಗೆ ಬೇಕಿಲ್ಲ. ಗೋಡ್ಸೆ ಮಕ್ಕಳು ಬಂದುಬಿಟ್ಟು ಬುದ್ಧಿ ಕಲ್ಸಕ್ಕೆ ಬರ್ತಾರೆ. ಗೋಡ್ಸೆ ಮಕ್ಕಳು ಬಂದುಬಿಟ್ಟು ನೀವು ಪಾಕಿಸ್ತಾನಕ್ಕೆ ಹೋಗ್ಬೇಕಿತ್ತು ಅಂತಾರೆ. ಜೈ ಶ್ರೀರಾಮ್ ಅಂತ ಹೇಳು, ಇಲ್ದಿದ್ರೆ ಸಾಯಿಸ್ತೀವಿ ಅಂತ ಸಾಯಿಸ್ತಾ ಇದ್ದಾರೆ. ನಾರ್ತ್ ಇಂಡಿಯಾದಲ್ಲಿ ಸುಮಾರು 15-20 ಜನಕ್ಕೆ ಸಾಯಿಸಿದ್ದಾರೆ.
ಹೌದು.
ಅವ್ನು ಜೈ ಶ್ರೀರಾಮ್ ಅಂದರೆ ನಿಮ್ಗೆ ಏನು ಸ್ವಾಮಿ ದಕ್ಕಿದ್ದು? ನಮಗೆಲ್ಲ ಊಟ ಅವರೇ ಅಲ್ವಾ ಆಗ್ತಾ ಇರೋದು, ರೈತರಲ್ವಾ? ಅಂಥವ್ರಿಗೆ ಇವರು ಇಂಥ ಕಾನೂನು ತಂದುಬಿಟ್ಟು ಅವ್ರು ಒಂದು ವರ್ಷ ಸತಾಯಿಸಿದ್ರಲ್ಲ, ಅದೇ ಮುಸಲ್ಮಾನರ ಮೇಲೂ ಮಾಡ್ತಾ ಇರೋದು. ನಮ್ಮ ಎಲ್ಲದಕ್ಕಿಂತ ದೊಡ್ಡ ಸಂಸ್ಥೆ ಮುಸಲ್ಮಾನರದ್ದು ಜಮಿಯತ್ ಉಲ್ಮಾ ಹಿಂದ್ ಅಂತ 1919ರಲ್ಲಿ ಸ್ಥಾಪನೆ ಆಗಿತ್ತು.
Muslim League ಗಿಂತ ದೊಡ್ಡದು ಅದು.
ಹೌದು, ಭಾಳ ದೊಡ್ಡದು. ಮುಸ್ಲಿಂ ಲೀಗಲ್ಲಿ ಒಂದು ಪಾರ್ಟಿ ಅದು.
ಹ್ಮ್.
ಅದೇ ಪಾರ್ಟಿಯಲ್ಲಿ ಕೆಲವರು ಮುಸ್ಲಿಮ್ಸ್ ಇದ್ದರೆ ಕಾಂಗ್ರೆಸ್ಸಲ್ಲೂ ಇದ್ದಾರೆ, ಎಲ್ಲರೂ ಎಲ್ಲ ಪಾರ್ಟಿಗಳಲ್ಲೂ ಇದ್ದಾರೆ ಅಂಥದ್ದು. ಇದು ಜಮಿಯತ್ ಉಲ್ಮಾ ಹಿಂದೂ ಎಲ್ಲ ಮುಸಲ್ಮಾನರದ್ದು, ಉಲ್ಮಾಗಳದ್ದು.
ಹ್ಮ್.
ಜಮಿಯತ್ ಉಲ್ಮಾ ಹಿಂದಲ್ಲಿ ರಿಸಲ್ಯೂಷನ್ ಪಾಸ್ ಮಾಡಿದ್ರು, ನಮ್ಮ ದೇಶನ ಎರಡು ಹೋಳು ಮಾಡಕ್ಕೆ ಕೊಡಬಾರ್ದು ಅಂತ,
ಅಂದ್ರೆ ಭಾರತ ಇಬ್ಬಾಗ ಆಗ್ಬಾರ್ದು.
ಆಗಬಾರ್ದು ಅಂತ ಹೋರಾಟ ಮಾಡಿದ್ರು.
ಯಾವಾಗ?
ಗೆಸೆಟಲ್ಲಿದೆ, ಗೆಸೆಟ್, ಸೆಂಟ್ರಲ್ ಗೆಸೆಟಲ್ಲಿದೆ.
ಅಲ್ಲ, ಅವಾಗ ಸ್ವತಂತ್ರ ಪೂರ್ವದಲ್ಲೇ ಮಾಡಿರೋದು.
ಹೌದು, 37ರಿಂದಾನೇ ಪ್ರಾರಂಭ ಮಾಡಿಕೊಂಡ್ರು.
ಹ್ಮ್.
1919ರಲ್ಲಿ ಸ್ಥಾಪನೆ ಆಯಿತು.
ಹ್ಮ್.
ಆವಾಗ ಅವರೆಲ್ಲ ಹೋರಾಟ ಮಾಡಿ ಎಲ್ಲರೂ ಎಲ್ಲ ಮುಸಲ್ಮಾನರಿಗೂ ಬಹಳ ಪ್ರೆಷರ್ ಹಾಕಿದ್ರು, ನೀವು ಹೋಗಬೇಡಿ ಪಾಕಿಸ್ತಾನಕ್ಕೆ, ನೀವು ಡಿಮ್ಯಾಂಡು ಮಾಡಬೇಡಿ ಅಂತ. ಆವಾಗ ಯಾರು ಡಿಮ್ಯಾಂಡ್ ಮಾಡ್ತಾಯಿದ್ರು ಅವ್ರು ಆ ಕಡೆ ಹೋದರು, ಯಾರು ಮಾಡಲೇಬಾರ್ದು ಹೋಳು ಅಂದರು ಅವ್ರು ಇಲ್ಲಿದ್ದಾರೆ ಅಂತ ಅವ್ರು ಗೌರವ ಕೊಟ್ಕೊಂಡು ಬಂದಿದೆ ಮುಂಚೆಯಿಂದ. ಸರ್ಕಾರಗಳು ಕೊಟ್ಟಿದೆ, ಜನನೂ ಕೊಟ್ಟಿದ್ದಾರೆ.
ಅಂದ್ರೆ ನಿಜವಾದ ಭಾರತೀಯರು ಕೂಡ, ಮುಸ್ಲಿಮರು ಕೂಡ ನಿಜವಾದ ಸ್ವತಂತ್ರ ಹೋರಾಟಗಾರರು ಭಾರತದ.
ನಿಜವಾದ ಅಂದರೂ ತಪ್ಪಾಗುತ್ತೆ. ಯಾಕೆ ನಿಜವಾದ ಅನ್ನಬೇಕು?
ಕರೆಕ್ಟ್.
ಯಾಕಂದರೆ ನಾವು ಹುಟ್ಟಿರೋದಿಲ್ಲಿ, ನಮ್ಮ ತಂದೆ ಹುಟ್ಟಿರೋದಿಲ್ಲಿ, ತಾತ ಹುಟ್ಟಿರೋದಿಲ್ಲಿ, ಮುತ್ತಾತ ಹುಟ್ಟಿರೋದಿಲ್ಲಿ. ಯಾವನು ನಿಜವಾದ ಅನ್ನೋದಕ್ಕೆ ಯಾವನಿಗೆ ಅಧಿಕಾರ ಇದೆ ಸ್ವಾಮಿ?
ಹ್ಮ್.
ನಿಜವಾದ ಅನ್ನೋದಕ್ಕೆ ಯಾಕೆ ನೀವು ಸಂಶಯ ಹುಟ್ಟಾಕ್ತಾ ಇದ್ದೀರಾ? ಸಂಶಯ ಹುಟ್ಟಾಕ್ತಾ ಇರೋರು ಯಾರು? ಯಾರು ಗೋಡ್ಸೆ ಭಕ್ತರಿದ್ದಾರೋ, ಯಾರು ಗೋಡ್ಸೆ ಅನುಯಾಯಿಗಳಿದ್ದಾರೋ ಅವ್ರು ಸರ್ಟಿಫಿಕೇಟ್ ಕೊಡೋದಕ್ಕೆ ಬರ್ತಾ ಇದ್ದಾರೆ. ನೀನು ಭಾರತೀಯನಾ? ಈಗ ಹೇಳಿದ್ರೆ ಭಾರತೀಯ, ಹೀಗೆ ಹೇಳ್ದಿದ್ರೆ ಭಾರತೀಯ ಅಲ್ಲ ಅಂತ. ಅವ್ರು ಯಾರ ಸರ್ಟಿಫಿಕೇಟು ನಮಗೆ ಬೇಕಿಲ್ಲ. ನನ್ನ ತಾತ, ನಮ್ಮ ತಾಯಿ ತಂದೆ 11 ಸಲ ಬ್ರಿಟಿಷರ ಕಾಲದಲ್ಲಿ ಜೈಲಿಗೆ ಹೋಗಿದ್ದಾರೆ, ಯಲಹಂಕದಲ್ಲಿದ್ದವರು 11 ಸಲ. ನಮ್ಮ ಮಾವ, ಸೋದರ ಮಾವ, ಅವ್ರಿಗೋಸ್ಕರ ಟಿಫನ್ ಹಿಡ್ಕೊಂಡು ಕೆಲಸ ಎಲ್ಲ ಬಿಟ್ಟು, ಸೈಕಲ್ ಶಾಪ್ ಇತ್ತು, ಸೈಕಲ್ ಶಾಪ್ ಎಲ್ಲ ಹಾಳಾಗೋಯ್ತು. ಅವರು ಅದೆಲ್ಲ ಮಾರ್ಕೊಂಡು, ಒಂದೊಂದೇ ಸೈಕಲ್ ಮಾರ್ಕೊಂಡು ಇವ್ರು ಜೈಲಿಗೆ ಹೋಗಿದ್ದಾಗ ಊಟ ತೊಗೊಂಡು ಹೋಗಿ ಜೈಲಲ್ಲಿ ನಿಂತ್ಕೊಳ್ತಾ ಇದ್ರು, ಭಾಗವಹಿಸಿದ್ದಾರೆ.
ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು.
ಅವರೊಬ್ಬರೇ ಅಲ್ಲ, ನಾನು ನಮ್ಮ ತಾತಂದ ಹೇಳ್ತಾ ಇದ್ದೀನಿ, ಎಲ್ಲ ತಾತಂದರು ಹೋಗಿದ್ದಾರೆ. ಒಬ್ಬ ಇವ್ರಿಗೆ ಮೌಲ್ವಿ ಬಾಖೇರ್ ಅನ್ನೋರಿಗೆ ಇದಕ್ಕೆ ತೋಪಿಗೆ ಕಟ್ಬಿಟ್ಟು ಛಿದ್ರ ಮಾಡಿಬಿಟ್ರು ಅವ್ರ ಫ್ಯಾಮಿಲಿ ಮುಂದ್ಗಡೆ.
ಹ್ಮ್.
ಇಷ್ಟೆಲ್ಲ ಮಾಡ್ಕೊಂಡವ್ರಿಗೆ ಗೋಡ್ಸೆ ಮಕ್ಕಳು ಬಂದುಬಿಟ್ಟು ಬುದ್ಧಿ ಕಲ್ಸಕ್ಕೆ ಬರ್ತಾರೆ. ಗೋಡ್ಸೆ ಮಕ್ಕಳು ಬಂದುಬಿಟ್ಟು ನೀವು ಪಾಕಿಸ್ತಾನಕ್ಕೆ ಹೋಗ್ಬೇಕಿತ್ತು ಅಂತಾರೆ. ಗೋಡ್ಸೆ ಮಾಡಿದ್ದೇನು? ನಮ್ಮ ಅಗ್ರ ಸ್ವತಂತ್ರ ಹೋರಾಟಗಾರರಿಗೆ ಪೂಜೆ ಸಂದರ್ಭದಲ್ಲಿ ಅಲ್ಲಿ ಪೂಜೆಗೆ ಹೋಗಿ ಬರ್ತಾ ಇದ್ದರೆ ಅಥವಾ ಪೂಜೆಗೆ ಹೋಗ್ತಾ ಇದ್ದಾಗ ಕಾಲು ಮುಟ್ಟಕ್ಕೆ ಹೋಗಿ ಟಕ್ ಅಂತ ಪಿಸ್ಟಲ್ ಎತ್ಕೊಂಡು ಹೊಡಿತಾನೆ. ಅವ್ರಿಗೆ ಅವರ ಅನುಯಾಯಿಗಳು ನಾವು ಸ್ವತಂತ್ರ ಹೋರಾಟಗಾರ ಮಕ್ಕಳಿಗೆ ಬುದ್ಧಿ ಹೇಳೋಕ್ಕೆ, ಬುದ್ಧಿ ಕಲ್ಸಕ್ಕೆ ಬರ್ತಾರೆ, ನೋವಾಗುತ್ತೆ.
ಈಗ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಅವ್ರು ಏನೇನು ಪ್ರಣಾಳಿಕೆಯಲ್ಲಿ ಹೇಳಿದ್ರು ಅವೆಲ್ಲ ಒಂದೊಂದಾಗಿ ಈಡೇರಿಸ್ಕೊಂಡು ಬರ್ತಾ ಇದ್ದಾರೆ. ಒಂದು ತ್ರಿವಳಿ ತಲಾಕ್ ಆಗಿರ್ಬೋದು, ರಾಮ ಮಂದಿರ ನಿರ್ಮಾಣ ಆಗಿರ್ಬೋದು, ಜೊತೆಗೆ CAA ಕಾನೂನು ಜಾರಿ ಆಗಿರ್ಬೋದು, ಕಾಶ್ಮೀರದಲ್ಲಿ 370 ವಿಶೇಷ ಸ್ಥಾನಮಾನ ತೆಗೆಯೋದಾಗಿರ್ಬೋದು, ಇವಾಗ ವಕ್ಫ್ ಆಗಿರ್ಬೋದು, ಹೀಗೆ ಒಂದೊಂದಾಗಿ ಎಲ್ಲನೂ ಮಾಡ್ತಿದ್ದಾರೆ.
ನೋಡಿ
ಈಗ ಮುಂದೆ ಅವರು ಹಿಂದೂ ರಾಷ್ಟ್ರ ಘೋಷಣೆ ಒಂದು ಮಾಡ್ತಾರೆ.
ನೋಡಿ, ಎಲ್ಲದಕ್ಕಿಂತ ಮುಖ್ಯ ಹಿಂದೂ ರಾಷ್ಟ್ರ ಅನ್ನೋದಕ್ಕೆ ಬರೀ ಹಿಂದೂಗಳು ಮಾತ್ರ ರಾಷ್ಟ್ರ ಅಲ್ಲ, ಇದು ನಮ್ಮೆಲ್ಲರ ರಾಷ್ಟ್ರ, ನಾವೆಲ್ಲ ಇದ್ದೀವಿ.
ಹಾ
ಆಮೇಲೆ ಬಹಳಷ್ಟು ಸಲ ಮೋಹನ್ ಭಾಗವತ್ ಅವರು ಬಂದುಬಿಟ್ಟು ಹೇಳಿಕೆಗಳು ಕೊಡ್ತಾ ಇರ್ತಾರೆ, ಇದು ಇಲ್ಲಿರೋರೆಲ್ಲ ಹಿಂದೂಗಳು ಅಂತ.
ಹೌದು.
ಸರಿ, ಭಾರತದಲ್ಲಿರೋರೆಲ್ಲ ಹಿಂದೂಗಳು ಅಂತ ನೀವು ಹೇಳೋದಾದರೆ, ಒಬ್ಬ ಕ್ರೈಸ್ತ ಹೇಳ್ತಾನೆ, ನಾನು ಭಾರತೀಯ ಹಿಂದೂ ಹಾಗೂ ಕ್ರೈಸ್ಟಿಯನ್ ಅಂತಾನೆ. ನಾನು ಮುಸ್ಲಿಂ ಹಿಂದೂ ಹಾಗೂ ಮುಸ್ಲಿಂ ಅಂತ ಹೇಳ್ತೇನೆ ಅಂತ ಇಟ್ಕೊಳ್ಳಿ.
ಹ್ಮ್.
ನಾನು ಹಿಂದೂ ಭಾರತೀಯ ಹಾಗೂ ಮುಸ್ಲಿಂ ಅಂತ ಹೇಳಿದೆ. ಒಬ್ಬ ಹಿಂದೂ ಭಾರತೀಯ ಏನಂತ ಹೇಳಬೇಕು? ನಾನು ಹಿಂದೂ ಭಾರತೀಯ ಹಾಗೂ ಹಿಂದೂ ಅನ್ಬೇಕಾ? ಇಂಥ ತಮಾಷೆ ಮಾತುಗಳಿರೋದಿಲ್ಲ. ಇದನ್ನು ಇವ್ರು ಯಾವುದನ್ನು ಹೇಳ್ತಾ ಇದ್ದಾರೋ ಅದು ಸರಿಯಾಗಿದೆ ಅನ್ನೋದಾದರೆ, ಎಲ್ಲ ರಾಷ್ಟ್ರಗಳಲ್ಲಿ ಏನೇನು ನಡೀತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇವೆ ರಾಷ್ಟ್ರಗಳು, ಅವ್ರು ಏನು ಪಾಲಿಸಿಗಳು ಮಾಡ್ತಾ ಇದ್ದಾರೆ. ಇವರು ಇಲ್ಲಿ ಲಿಂಚಿಂಗ್ ಅಂತೆ, ಜೈ ಶ್ರೀರಾಮ್ ಅಂತ ಹೇಳು, ಇಲ್ದಿದ್ರೆ ಸಾಯಿಸ್ತೀವಿ ಅಂತ ಸಾಯಿಸ್ತಾ ಇದ್ದಾರೆ. ನಾರ್ತ್ ಇಂಡಿಯಾದಲ್ಲಿ ಸುಮಾರು 15-20 ಜನಕ್ಕೆ ಸಾಯಿಸಿದ್ದಾರೆ.
ಹೌದು.
ಅವ್ನು ಜೈ ಶ್ರೀರಾಮ್ ಅಂದರೆ ನಿಮ್ಗೆ ಏನು ಸ್ವಾಮಿ ದಕ್ಕಿದ್ದು? ಪೂರ್ತಿ ಪ್ರಪಂಚದಲ್ಲಿ
ಅಲ್ಲ, ರಾಮ ಒಪ್ತಾ ಇದ್ನ ಅದ್ನಂತ ಆ ಥರ
ಅದು ಅವರೇ ಹೇಳಬೇಕು. ಪೂರ್ತಿ ಪ್ರಪಂಚದಲ್ಲಿ ಮುಸ್ಲಿಂ ರಾಷ್ಟ್ರಗಳು ಎಷ್ಟಿದಾವಲ್ಲ, ಯಾವುದಾದ್ರು ಒಂದು ರಾಷ್ಟ್ರದಲ್ಲಿ ನೀನು ಅಲ್ಲಾ ಹೋಗಿ ಬಂತ ಹೇಳು ಅಥವಾ ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸ ಹೇಳು, ಇಲ್ಲ ಇಲ್ಲ ಸಾಯಿಸ್ಬಿಡ್ತೀವಿ ಅಂತ ಯಾರಾದರೂ ಹೇಳಿದಾರಾ?
ಇಲ್ಲ. ಕೆಲವು ಮುಸ್ಲಿಂ ರಾಷ್ಟ್ರಗಳಲ್ಲೂ ಮುಸ್ಲಿಂ ಮೂಲಭೂತವಾದ ಇದೆ.
ರೀ ಸ್ವಾಮಿ, ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ.
ಹ್ಮ್ ಹ್ಮ್.
ನಾನು ಕೇಳಿದ ಪ್ರಶ್ನೆ ಬೇರೆ. ಮುಸ್ಲಿಂ ಮೂಲ ಇದು ಬೇರೆ, ಹಿಂದೂಗಳದ್ದು ಬೇರೆ, ಕ್ರೈಸ್ತದ್ದು ಬೇರೆ.
ಅಲ್ಲ, ನಾನೇನು ಹೇಳಕ್ ಬಂದೆ ಅಂದ್ರೆ, ಹಾ,
ಕೇಳಿ, ನಾನೇನು ಹೇಳ್ತಾ ಇದ್ದೀನಿ, ಅವರು ಎಲ್ಲಾದರೂ ನೀನು ಹೀಗೆ ಹೀಗೆ ಹೇಳು ಅಂತ ಬೇರೆ ಧರ್ಮದವ್ರಿಗೆ ಹೇಳ್ಕೊಡ್ತಾರಾ? ಬೇರೆ ಧರ್ಮದವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾನ? ಬೇರೆ ಧರ್ಮದವ್ರಿಗೆ ಸಾಯಿಸ್ಬಿಡ್ತಾ ಇದ್ದಾರಾ? ಅವನು ಇಸ್ಲಾಂ ಹೇಳಿಲ್ಲ ಅಂತ.
ಅಲ್ಲ ಈಗ
ಬೇರೆ ಧರ್ಮದಲ್ಲಿ ಇದು ಹೇಳೋದಿಲ್ಲ ಅಂತ ಎಲ್ಲ ಮುಸ್ಲಿಂ ಗೊತ್ತಿದೆ, ನಮ್ಮ ಹಿಂದೂಗಳಿಗೂ ಗೊತ್ತಿದೆ.
ಹ್ಮ್.
ಅವ್ರು ಯಾರು ದೌರ್ಜನ್ಯ ಮಾಡ್ತಾ ಇಲ್ಲ, ಇವರು ಹಿಂದೂಗಳಲ್ಲ, ಹಿಂದೂಗಳಲ್ಲಿ ಇಂಥವ್ರು ಈ ಗೋಡ್ಸೆ ಮಕ್ಕಳು, ಗೋಡ್ಸೆ ಅನುಯಾಯಿಗಳು.
ಹೌದು.
ಮುಸ್ಲಿಮ್ಸ್ ಹೋಗ್ಬಿಟ್ಟು ಜೈ ಶ್ರೀರಾಮ್ ಅಂತ ಹೇಳುವಂತ ಅವ್ನು ಯಾಕೆ ಹೇಳ್ಬೇಕು ಸ್ವಾಮಿ?
ಹ್ಮ್.
ಅವ್ನು ಯಾಕೆ ಹೇಳಬೇಕು? ಒಂದು, ಅವ್ನು ಹೇಳಿದ್ರೆ ನಿಮಗೆ ದಕ್ಕಿದೇನು? ಆಮೇಲೆ ಅವ್ನು ಹೇಳಿದ ಮೇಲೆ ನಿಮ್ಮ ಹಿಂದುತ್ವ ಗಟ್ಟಿ ಆಗೋದಾ? ಅವ್ನು ಹೇಳಿದ್ರೆ ನಿಮ್ದು ಏನಾದರೂ ಪ್ರಾಬ್ಲಮ್ ಇದೆಯಾ? ಏನದು?
ಇದೆಲ್ಲ ಮಾಡ್ತಾ ಇದ್ದಾರೆ. ಇದನ್ನು ಬೇರೆ ರಾಷ್ಟ್ರಗಳು ನ್ಯೂಸ್ ಓದ್ತಾರೆ, ಈ ನ್ಯೂಸ್ನ ಟಿವಿನಲ್ಲಿ ನೋಡ್ತಾರೆ.
ಹೌದು
ಇದು ನೋಡಿಬಿಟ್ಟು ನಮ್ಮ ಭಾರತೀಯರಿಗೆ ಏನು ಅಂದ್ಕೊಳ್ತಾರೆ, ಭಾರತೀಯರು ಏನು ಮಾಡ್ತಾ ಇದ್ದೀವಿ ಅಂದ್ಕೊಳ್ತಾರೆ. ನಮ್ಮ ನಮ್ಮ ಪ್ರಧಾನಮಂತ್ರಿಗಳು ಪ್ರತಿ ಸಲ ಹೇಳ್ತಾರೆ ನಾವೆಲ್ಲ ವಿಶ್ವಗುರುಗಳು ಅಂತ. ಇದು ಈ ಕೃತ್ಯಗಳು ಅವ್ರು ಓದಲ್ವಾ? ಇದ್ರ ಜೊತೆಯಲ್ಲಿ ನಾವು ವಿಶ್ವಗುರು ಅಂತ ಹೇಳಿದ್ರೆ ಅವ್ರು ಏನು ಬಡ್ಕೊಳ್ಳೋದು, ಅವ್ರು ಏನು ನಗಿಯಲ್ವಾ, ನಗ್ಪಾಟ್ಲಿಗೆ ಇದಾಗಲ್ವ?
ಹೌದು ಹೌದು
ನಮ್ಮ ಎಲ್ಲ ಭಾರತೀಯರ ಮರ್ಯಾದೆ ತೆಗಿತಾ ಇದ್ದಾರಲ್ಲ ಹೊರಗೆ ಜನರಲ್ಲಿ.
ಹೌದು.
ಇಂಥದ್ದು ಮಾಡಿಬಿಟ್ಟು ಇದು ಇವ್ರ ಹೇಳಿಕೆಗಳು, ಇವ್ರ ಮಾತುಗಳು. ಇದನ್ನು ವಕ್ಫ್ ಬೋರ್ಡ್ಗೆ ಇವ್ರು ವಕ್ಫ್ ಬೋರ್ಡು ಇದು ತಂದಿರೋದು ನಾವೆಲ್ಲ ಖಂಡಿಸ್ತೇವೆ. ಅದು ನಷ್ಟ ಮಾಡುವಂಥದ್ದು.
ಈಗ ಭಾರತದಲ್ಲಿ ಏನು ಒಂದು 19% ಮುಸ್ಲಿಮರು ಇದ್ದಾರಲ್ಲ, ಇಷ್ಟೆಲ್ಲ ಮುಸ್ಲಿಂ ವಿರೋಧಿ ಕಾನೂನುಗಳು ಈ ಥರದ್ದೆಲ್ಲ ನಡೀತಾ ಇದ್ರು ಕೂಡ RSS ಮತ್ತು BJPಯಿಂದ ಯಾಕೆ ಒಗ್ಗಟ್ಟಾಗಿ ಒಂದು ಏನಾದ್ರು ರಾಜಕೀಯ ತೀರ್ಮಾನ, ರಾಜಕೀಯ ಆಂದೋಲನ ಥರದ್ದು?
ಅದು ಯಾವತ್ತಿದ್ರೂ ನಾವು ಆಲ್ರೆಡಿ ಪೂರ್ತಿ ಭಾರತದಲ್ಲಿ ಸ್ಟ್ರೈಕ್ಸ್ ಸ್ಟಾರ್ಟ್ ಪ್ರಾರಂಭ ಆಗಿದೆ. ನಮ್ಮ ಉಲಮಾಗಳು ಹೇಳಿದ್ದಾರೆ ನೋಡಿ, ಯಾವುದೇ ಕಾನೂನು ಬಂದರೆ ಅದು ನಮಗೆ ವಿರುದ್ಧವಾಗಿದ್ದರೆ, ನಮ್ಮ ಇಂಟ್ರೆಸ್ಟ್ಗೆ ವಿರುದ್ಧವಾಗಿದ್ದರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಹೋಗೇ ಹೋಗ್ತೇವೆ.
ಈಗ ಮುಂದಿನ ತೀರ್ಮಾನ ಏನು ನಿಮಗೆ ವಕ್ಫ್ ಬಗ್ಗೆ?
ಎಲ್ಲಿವರೆಗೂ ನಮಗೆ ಹೋರಾಟ ಇದೆಯೋ ಅಲ್ಲಿವರೆಗೂ ನಡೆಸ್ತೇವೆ. ಆಮೇಲೆ ಬೀದಿಗೆ ಬಂದು ಹೋರಾಟ ಮಾಡೋದಕ್ಕೂ ನಾವೆಲ್ಲ ತಯಾರಾಗ್ತಾ ಇದ್ದೇವೆ. ಆಮೇಲೆ ಸರ್ಕಾರ ಇದನ್ನು ತರಬಾರ್ದಾಗಿತ್ತು. ಇದರಿಂದ ನಮ್ಮ ಭಾರತಕ್ಕೆ ಏನು ಲಾಭ, ನಮ್ಮ ರಾಷ್ಟ್ರಕ್ಕೆ ಏನು ಲಾಭ, ಆಮೇಲೆ ಜನರಿಗೆ ಏನು ಲಾಭ ಅಂದರೆ ಏನೂ ಇಲ್ಲ. ಯಾವ ರೀತಿ ರೈತರ ಬಿಲ್ ತಂದುಬಿಟ್ಟು ರೈತರಿಗೆ ಇವರೆಲ್ಲ ಪಾಠ ಕಲ್ಸೋಕೆ ಹೋದರು, ರೈತರು ಯಾರೂ ಒಪ್ಪಲಿಲ್ವೋ, ಏನು ಅವ್ರಿಗೆ ನಷ್ಟ ಆಗಿದ್ದು? ಹಂಗಾದ್ರೆ ರೈತರಿಗೆಲ್ಲ ಅರ್ಥವಾಗದಿದ್ದು ರೈತರ ಬಗ್ಗೆ ನಿಮ್ಗೆ ಒಳ್ಳೆ ಅರ್ಥ ಆಗಿತ್ತು, ಅವ್ರು ಒಳಿತು ನಿಮ್ಗೆ ಅರ್ಥ ಆಗೋದು, ರೈತರಿಗೆ ಅರ್ಥ ಆಗಲ್ಲ. ಎಷ್ಟೆಷ್ಟು ದೊಡ್ಡ ರೈತರ ಲೀಡ್ರ್ ಇದ್ದಾರೆ, ಯಾವ ಮಿನಿಸ್ಟ್ರಿಗೂ ಅವ್ರು ಸಮಾನ ಅಲ್ಲ, ಅದಕ್ಕಿಂತ 10 ಪಟ್ಟು ಒಳ್ಳೆ ಬುದ್ಧಿವಂತರಿದ್ದಾರೆ. ಆಮೇಲೆ ಕಷ್ಟಪಟ್ಟು ತಿನ್ನೋರು, ತಿನ್ನೋದೊಂದೇ ಅಲ್ಲ, ನಮಗೆಲ್ಲ ಊಟ ಅವರೇ ಅಲ್ವಾ ಆಗ್ತಾ ಇರೋದು, ರೈತರಲ್ವಾ? ಅಂಥವ್ರಿಗೆ ಇವರು ಇಂಥ ಕಾನೂನು ತಂದುಬಿಟ್ಟು ಅವ್ರು ಒಂದು ವರ್ಷ ಸತಾಯಿಸಿದ್ರಲ್ಲ, ಅದೇ ಮುಸಲ್ಮಾನರ ಮೇಲೂ ಮಾಡ್ತಾ ಇರೋದು.
ಸಾಕಷ್ಟು ವಿಚಾರಗಳ ಬಗ್ಗೆ ನಮ್ಮ PeepalTV ಒಂದಿಗೆ ಹಂಚಿಕೊಂಡ್ರಿ ಸರ್, ಧನ್ಯವಾದಗಳು.
ನಮಸ್ಕಾರ.